ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಇವರೇ ಸಿಜೆ ರಾಯ್, ರಿಯಲ್ ಎಸ್ಟೇಟ್ ಉದ್ಯಮಿ ಸಿಜೆ ರಾಯ್ ಅವರ ಪತ್ನಿ ಮತ್ತು ಮಗಳು ಮತ್ತೆ ಮಗ. ಸೊ ಈಗ ತುಂಬಾ ಜನರಿಗೆ ಎಲ್ರಿಗೂ ಕೂಡ ಗೊತ್ತಾಗಿರುತ್ತೆ, ಒಂದು ಸಿಜೆ ರಾಯ್ ಅವರು ನಿಧನ ಹೋಗಿ ಹೊಂದಿದ್ದಾರೆ. ಬಹಳಷ್ಟು ಬೇಸರದ ಒಂದು ಸಂಗತಿ. ನಿನ್ನೆ ಆದಂತ ಒಂದು ಆ, ವಿಚಾರ, ರಿಚ್ಮಂಡ್ ಟೌನ್ ನಲ್ಲಿರುವಂತಹ ಒಂದು ಆಫೀಸು, ಸೊ ಅಲ್ಲಿ ಒಂದು I T ದಾಳಿ ಸಹ ಆಗಿತ್ತಂತೆ. ಅವರು ಕಂಪ್ಲೀಟ್ ಆಗಿ ಖಿನ್ನತೆಗೆ ಒಳಗಾಗಿರ್ತಾರೆ. ಒಂದು ಪ್ರೆಷರ್ ಸಹ ಇತ್ತು. ಯಾವ ಕಾರಣಕ್ಕಾಗಿ ಈ ರೀತಿ ಮಾಡ್ಕೊಂಡ್ರೋ ಗೊತ್ತಿಲ್ಲ, ಬಟ್ ತಮ್ಮಗೆ ತಾವೇ ಒಂದು ಈ ರೀತಿ ಒಂದು ಸ್ಥಿತಿಯನ್ನ ತಂದಿಟ್ಕೊಂಡಿದ್ದಾರೆ. ಸಾವಿರಾರು ಕೋಟಿಯ ಒಂದು ಒಡೆಯ, ಲಕ್ಸುರಿ ಕಾರ್ಗಳಿತ್ತು, ಐಷಾರಾಮಿ ಜೀವನ ನಡೆಸ್ತಾ ಇದ್ರು. ಆ, ಮತ್ತೆ Big boss ನ ವಿನ್ನರ್ಗೆ ಇವರೇ ದುಡ್ಡನ್ನ ಕೊಡ್ತಾ ಇದ್ರು ಪ್ರತಿ ವರ್ಷ. ಆದ್ರೆ ಈ ವರ್ಷ ಕೊಟ್ಟಿಲ್ಲ. ಲಾಸ್ಟ್ ಇಯರ್ ಹನುಮಂತನಿಗೆ ಐವತ್ತು ಲಕ್ಷ ಇವರೇ ಸಹ ಕೊಟ್ಟಿದ್ದು, ಒಂದು ಸ್ಪಾನ್ಸರ್ ಅನ್ನ ಮಾಡಿರ್ತಾರೆ. ಕಾನ್ಫಿಡೆಂಟ್ ಗ್ರೂಪ್ ಸಂಸ್ಥಾಪಕರಾದಂತ ಒಂದು ದೊಡ್ಡ ಸಾಮ್ರಾಜ್ಯವನ್ನೇ ಕಟ್ಟಿದ್ರು. ಆದ್ರೆ ಈ ರೀತಿ ಮಾಡ್ಕೊಂಡ್ರೆ ಯಾರು ಕೂಡ ನಿರೀಕ್ಷೆ ಮಾಡಿರಲ್ಲ. ಪಾಪ ಪತ್ನಿ ಮತ್ತೆ ಮಗಳು, ಮಗ ಎಲ್ಲರೂ ಕೂಡ ಕಂಬನಿ ಮಿಡಿಯುತ್ತಿದ್ದಾರೆ. ಆ, ಈ ತರ ಒಂದು ಘಟನೆಯನ್ನ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸಿಜೆ ರಾಯ್ ಅವರು ತುಂಬಾನೇ ಚೆನ್ನಾಗಿದ್ರು, ಕಾನ್ಫಿಡೆಂಟ್ ಆಗಿದ್ರು. ಮತ್ತೆ ಯಾಕೆ ಜೀವನದಲ್ಲಿ ಕಾನ್ಫಿಡೆನ್ಸ್ ಕಳ್ಕೊಂಡ್ರು ಗೊತ್ತಿಲ್ಲ. ನಿಮ್ಮ ಅನಿಸಿಕೆನ ತಪ್ಪದೆ ಕಮೆಂಟ್ ಮಾಡಿ.